ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಸುರಪುರ ನಗರಸಭೆಯಿಂದ ಸುರಪುರ ಪಟ್ಟಣದಲ್ಲಿ ಹೊಸದಾಗಿ ತರಕಾರಿ ಮಾರುಕಟ್ಟೆ ಮಳಿಗೆಗಳು ನಿರ್ಮಾಣ ಮಾಡಿ ಟೆಂಡರ್ ಮೂಲಕ ತರಕಾರಿ ವ್ಯಾಪಾರಿಗಳಿಗೆ ಹಂಚಿಕೆ ಮಾಡಲಾಗಿರುತ್ತೆ. ವ್ಯಾಪಾರಿಗಳು ಟೆಂಡರ್ ಮೂಲಕ ಮಳಿಗೆಗಳನ್ನ ಬಾಡಿಗೆ ಪಡೆದುಕೊಂಡು ಬಾಡಿಗೆ ಕಟ್ಟಿ ತರಕಾರಿ ವ್ಯಾಪಾರ ಮಾಡ್ತಿದ್ದಾರೆ. ಆದರೆ ಯಾವುದೇ ಬಾಡಿಗೆ ಪಡೆಯದೆ ಮತ್ತು ಬಾಡಿಗೆ ಕಟ್ಟಡದ ರಸ್ತೆಯ ಮೇಲೆ ಕಾನೂನು ಬಾಹಿರವಾಗಿ ವ್ಯಾಪಾರ ಮಾಡ್ತಿದ್ದಾರೆ. ಆದರೆ ಗಾಂಧಿ ಚೌಕ್ ಬಸ್ ನಿಲ್ದಾಣ, ಸರ್ದಾರ್ ವಲ್ಲಭಾಯಿ ಪಟೇಲ್ ಮುಖ್ಯ ರಸ್ತೆಯಲ್ಲಿ ಕಾನೂನು ಬಾಹಿರವಾಗಿ ತರಕಾರಿ ವ್ಯಾಪಾರ ಮಾಡಲು ಅನುಮತಿ ನೀಡಿದೆ. ಆದರೆ ತರಕಾರಿ ಮಳಿಗೆಗಳಲ್ಲಿ ತರಕಾರಿ ವ್ಯಾಪಾರ ಮಾಡುವುದಕ್ಕೆ ಹೇಗೆ ಟೆಂಡರ್ ಕರೆದಿದ್ದೀರಿ? ಅದನ್ನು ರದ್ದುಪಡಿಸಿ ಅದರಂತೆ ವ್ಯಾಪಾರಿಗಳಿಗೂ ಎಲ್ಲಿಯಾದರೂ ವ್ಯಾಪಾರ ಮಾಡೋದಕ್ಕೆ ಅನುಮತಿ ಕೊಡಿ. ವ್ಯಾಪಾರಿಗಳು ಕೂಡ ಬೀದಿಯಲ್ಲಿ ಕುಳಿತು ವ್ಯಾಪಾರ ಮಾಡ್ತೀವಿ. ಸದರಿ ವ್ಯಾಪಾರಿಗಳು ರೋಡಲ್ಲಿ ಕುಳಿತು ವ್ಯಾಪಾರ ಮಾಡಿದವರಿಂದ ಸರ್ಕಾರಿ ವ್ಯಾಪಾರ ಸಂಪೂರ್ಣ ಹಾಳಾಗಿರುತ್ತೆ. ವರ್ಷಕ್ಕೆ ಎಲ್ಲ ತರಕಾರಿ ವ್ಯಾಪಾರಿಗಳು ಲಕ್ಷಾಂತರ ರೂಪಾಯಿ ಹಣವನ್ನ ಕಟ್ಟಿ ಮತ್ತು ಡೆಪಾಸಿಟ್ ಇಟ್ಟು ವ್ಯಾಪಾರ ಮಾಡ್ತಾರೆ. ಇಷ್ಟೆಲ್ಲ ಇದ್ರೂ ಕೂಡ ಸುರಪುರ ನಗರಸಭೆ ಅಧಿಕಾರಿಗಳು ರೋಡ್ನಲ್ಲಿ ಕುಳಿತು ಕಾನೂನು ಬಾಹಿರವಾಗಿ ತರಕಾರಿ ವ್ಯಾಪಾರ ಮಾಡುತ್ತಿರುವ ವ್ಯಾಪಾರಿಗಳ ಮೇಲೆ ಯಾವುದೇ ಕ್ರಮ ಜರುಗಿಸದೆ ಮೌನ ವಹಿಸಿದ್ದು ಯಾಕೆ ಎಂದು ಜಯ ಕರ್ನಾಟಕ ಸಂಘಟನೆ ಜಿಲ್ಲಾ ಘಟಕದ ವತಿಯಿಂದ ಜಿಲ್ಲಾಧ್ಯಕ್ಷರು ಆದ ಬಿಎಂ ವಿಶ್ವನಾಥ್ ನಾಯಕ್ ಇವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಮಾತನಾಡಿದರು. ಈ ಸಮಸ್ಯೆಯು ಪರಿಹರಿಸದೆ ಹೋದಲ್ಲಿ ಯಾದಗಿರಿ ಜಿಲ್ಲಾಧಿಕಾರಿಗಳ ಕಾರ್ಯದ ಮುಂಭಾಗದಲ್ಲಿ ತರಕಾರಿಗಳನ್ನ ಇಟ್ಟು ಪ್ರತಿಭಟನೆ ಮಾಡಲಾಗುತ್ತೆ ಎಂದು ಈ ಮೂಲಕ ಎಚ್ಚರಿಸುತ್ತೇವೆ ಎಂದು ಹೇಳಿದರು.
ನಾವು ತರಕಾರಿ ಮಾರ್ಕೆಟದಲ್ಲಿ ಮೊದಲ ಒಂದೇ ಸೈಡ್ ತರಕಾರಿ ಮಾರ್ಕೆಟ್ ಇತ್ತು ರೀ.
ಹಾಂ.
ಈಗ ಬೀದಿ ಬೀದಿಗೆ ಕುಂತು ವ್ಯಾಪಾರ ಎಲ್ಲ ಕೆಡ್ಸಿಬಿಟ್ಟಾರ್ರಿ. ಆ ಬೀದಿ ಬೀದಿಗೆ ವ್ಯಾಪಾರನು ಮತ್ತೆ ಮೊದಲು ಎಲ್ಲಿ ವ್ಯಾಪಾರ ಮಾಡ್ತಿದ್ರು ಅದೇ ಜಾಗಕ್ಕೆ ವ್ಯಾಪಾರ ಮಾಡ್ಬೇಕು ಅವ್ರು. ಒಂದೇ ಕಡೆಗೆ ವ್ಯಾಪಾರ ಮಾಡ್ಬೇಕು. ಇವರು ಮುನ್ಸಿಪಾಲ್ಟಿಗೆ, ಪೊಲೀಸ್ ಸ್ಟೇಷನು ಎರಡು ತಂಡ ಕಂಪ್ಲೇಂಟ್ ಕೊಟ್ಟಿವಿ, ಮನೆ ಪತ್ರನ ಸಲ್ಲಿಸಿದ್ವಿ. ಒಬ್ಬರು ಒಂದು ಕೇರ್ ತಗೊಳಕ್ಕೆ ತಯಾರಿಲ್ಲ.
ಈಗ ಏನಂತಾರಮ್ಮ ಅವ್ರು?
ಅವ್ರು ಏನಂತಾರಂದ್ರೆ ಆಯ್ತಮ್ಮ ಆಯ್ತಮ್ಮ ಅಂತ ಎಷ್ಟು ಹೇಳ್ತಾರ್ರಿ. ಒಂದು ತಾಸಿನಾಗ ತಿರುಗಾಡ್ದಂಗೆ ಮಾಡಿದ್ರಲ್ರಿ, ಆಯ್ತು ಮತ್ತೆ ಬಿಟ್ಟು ಬಿಡೋದ್ರಿ. ಇದು ಮತ್ತೆ ಹೊರಗೆ ಹೋಗಿ ಮತ್ತೆ ಹೋಗಿ ಕೂಡಾರ್ರಿ. ನಾವು ಒಳಗೆ ಕುಂತಾರ ಒಳಗೆ ಸಾಯ್ಬೇಕ್ರಿ. ಅಲ್ಲಿ ಒಂದು ದುಡ್ಡಿಂದ ವ್ಯಾಪಾರ ಇಲ್ರಿ. ನಾವು ಸಾಲ ಮಾಡಿ ನಾವು ತಾಯರ್ ಗುಂಡು ಇಟ್ಟು ಎಲ್ಲ ಮಾರಿ ಕೇಸಿ ನಾವು ಅಂಗಡಿ ತಗೊಂಡು ನಾವೆಲ್ಲ ಇಷ್ಟೆಲ್ಲ ಕಷ್ಟಪಟ್ಟು ಕೇಸಿಂದ ಮಾಡಿದಾರು. DC madam ಅವರು ಎಲ್ಲಾರು ಬಂದ್ರಿ, ಬಂದು ಅಂಗಡಿ ಸನ್ಮಾನ ಮಾಡಿದ್ರಿ, ಮಾಡಿ ಕೊಟ್ಟರು. ಕೊಟ್ಟ ಬೇಕೆ ಮತ್ತೆ ಬಂದು ನೋಡಿದ್ರ ಏನಿಲ್ರಿ. ಅಲ್ಲಿ ಮುನ್ಸಿಪಾಲ್ಟಿ ಜಾಗ ಅದ, ಅದು ಒಟ್ಟ ಹೊಲಸ ಆಗ್ಯದ್ರಿ. ಅದು ಹೊಲಸು ತೆಗಿಯೋದಲ್ಲ, ಏನಿಲ್ಲ, ಕೇರ್ ತಗೋವಲ್ರಿ ಒಟ್ಟ ಮುನ್ಸಿಪಾಲ್ಟಿ. ಮತ್ತೆ ಅಂದ್ರೆ ಅವ್ರು ಕೂಡ್ಲಕ್ಕೆ ನಾವು ಹೆಂಗ್ ಕೂಡಮ್ ಇಲ್ಲಿ, ನಮಗೆ ಹೊಲಸಾದ ನಾವು ಹೆಂಗ್ ಕೂಡಮಲ್ಲ, ಬೀದಿಗೆ ಹೋಗ್ತಾರ್ರಿ ವ್ಯಾಪಾರ ಮಾಡಕ್ಕೆ. ನಾವು ಒಳಗೆ ಕೂತಾರ ಏನ್ ಮಾಡ್ಬೇಕ್ರಿ? ವ್ಯಾಪಾರ ಇಲ್ಲ.
ಈಗ DC ಅವ್ರಿಗೆ ಮನವಿ ಕೊಟ್ಟಿರಲ್ಲ ಈಗ?
ಮನವಿ ಕೊಟ್ಟಿವಲ್ರಿ. ಅವ್ರು DC ಮೇಡಮ್ಗೆ ನಾವು ಭೇಟಿಯಾಗೇ ಹೋಗೋದ್ರಿ. ಅವ್ರು ಮೇಡಮ್ ಬಂದು ಸುರ್ಪುರ್ ಬಂದು ನೋಡ್ಕೋಬೇಕ್ರಿ. ಅವ್ರು ಸುರ್ಪುರ್ ಎಲ್ಲೆಲ್ಲಿ ಹಾದಿ ಒಳಗೆ ಬೀದಿ ಒಳಗೆ ಎಲ್ಲೆಲ್ಲಿ ಕೂಡ್ತಾರ ಅದೆಲ್ಲ ನೋಡ್ಕೊಂಡು ಒಂದೇ ಕಡೆಗೆ ಅಂಗಡಿ ಮಾಡ್ಬೇಕ್ರಿ.
ನಮಗೆ ಮಾರ್ಕೆಟ್ ರೀ ಒಳಗೆ ಟೆಂಡ್ರ್ ಹಿಡ್ದು ಕೊಟ್ಟಾರ ರೀ ಮಾರ್ಕೆಟ್. ನಮ್ಗೆ ಅಲ್ಲಿ ಏನು ವ್ಯಾಪಾರ ಆಗವಲ್ತು ರೀ.
ಹಾಂ.
ಈಗೆಲ್ಲ ಚೌಕಿನ ಮುಂದೆ ಇದೆಲ್ಲ ಬಸ್ ಸ್ಟ್ಯಾಂಡು ಇದೆಲ್ಲ ಮಾರ್ಕೆಟ್ ಹೊರಗೆ ಎಲ್ಲ ಮಾರಕತ್ತಾರ ರೀ. ಅಂಗಡಿ ಇದ್ದೋರ್ನು ಹೋಗಿ ಹೊರಗೆ ಕುಂತು ಎಲ್ಲ ಉಳ್ಕಿದವ್ರಿಗೆ ನಮಗೆ ತೊಂದ್ರೆ ಕೊಡಕತ್ತಾರ ರೀ.
ಹಾಂ.
ಇದು ಏನಂದ್ರೆ ಮುನ್ಸಿಪ್ಯಾಟಿಗೆ ಒಂದು ನಾಲ್ಕೈದು ಸಾಲಿ ಹೋದ್ರೆ ಅವರು ನಮ್ಗೆ ಕೇರ್ ಮಾಡವಲ್ರಿ. ಬರ್ತೀವಿ ಅಂತ ಹೇಳ್ತಾರೆ ರೀ. ಮತ್ತು ಅವ್ರಿಗೆ ಏನೇನು ರೀ ಒಟ್ಟು ಕುಂದ್ರಸ್ತಾರೆ, ಎಬ್ಬಿಸ್ತೀವಿ ಅಂತಾರೆ, ಮತ್ತೆ ಕುಂತು ಅವ್ರು ಮಾರಕತ್ತಾರ ರೀ. ಈಗ ನಮಗೇನಾಗ್ಯದ, ಒಳಗೆ ಮಾರ್ಕೆಟ್ದಾಗ ನಾವು ಯಾರು ಎಲ್ಲ ಮಾಲು ಕಟ್ಟಿಡಂಗೆ ಆಗ್ಯದ ರೀ. ಎಲ್ಲ ಲಾಸ್ ಆಗಿಬಿಟ್ಟದ ರೀ. 3-4 ಲಕ್ಷ ಲಾಸ್ ಆಗಿಬಿಟ್ಟದ. ಏನು ವ್ಯಾಪಾರ ಇಲ್ಲ ರೀ, ಜನ ಬರವಲ್ತು.
ಮಾರ್ಕೆಟ್ ಒಂದೇ ಕಡೆಗೆ ಆಗ್ಬೇಕು.
ಒಂದೇ ಕಡೆಗೆ ಆಗ್ಬೇಕು ರೀ. ಇದು ಬಹುಕಾಲದ ಮಾರ್ಕೆಟ್ ಒಂದೇ ಆದ್ರೆ ಈಗ ಮೂರು ಮಾರ್ಕೆಟ್ ಈ ಸುರಪುರಕ್ಕೆ ಈಗ ಯಾಕೆ ಆಗ್ಯದ ಅಂತಲೇ ಗೊತ್ತಾಗವಲ್ತು ರೀ. ಅದು ಅವರು ಕೇಳವಲ್ರಿ. ಅದು ಈಗ ಅವ್ರ ಮೇಲೆ ನಾವು 3-4 ಸಾಲಿ ಹೋಗಿ ಬಂದ್ರೂ ಅವ್ರು ನಮಗೇನು ಕೇರ್ ಮಾಡಿಲ್ಲ ರೀ.
ಹಾಂ.
ಬಾಡಿಗೆ ಕಟ್ಟಿವಿ ಅಂತ ಹೇಳಿ ಅಂಗಡಿ ಎಲ್ಲ ಟೆಂಡರ್.
ಬಾಡಿಗೆ ಕಟ್ಟೀವಿ ರೀ, ಎಲ್ಲ ಟೆಂಡ್ರ್ ಅದು ಎಲ್ಲ ಹಿಡ್ದು ಎಲ್ಲ ಕಟ್ಟಿ ಎಲ್ಲ ಲಾಸ್ ಆಗ್ಯದ ರೀ. ಕರೆಂಟ್ ಇಲ್ಲ, ಏನಿಲ್ಲ ಒಳಗೆ.
ಹಾಂ.
ಇವರೆಲ್ಲ ಕಿರಾಣಿ ಅಂಗಡಿ ಮುಂದೆ ಎಲ್ಲ ದಾರಿ ಎಲ್ಲ ಭಾಳ ಅತ್ತಿ ಆಗ್ಯದ ರೀ. ಅವರು ಬಂದು ಚಂದ ಮಾರ್ಕೆಟ್ ಮಾಡಿದ ಮೇಲೆ ನಿಂತು ನೋಡ್ಕೊಂಡು ಹೋಗಿ ಯಾಕಡೆ ಕುಂತಾರ ಯಾಕಡೆ ಇಲ್ಲ ಅದು ವ್ಯವಸ್ಥೆ ಅವ್ರು ಮಾಡಿ ಕೊಟ್ಟಿಲ್ಲ ರೀ. ಅವ್ರು ಮಾರ್ಕೆಟಿಗೆ ಬಂದಿಲ್ಲ ರೀ.
ಯಾವ ಅಧಿಕಾರಿ ಬಂದಿಲ್ಲ, ನೋಡಿಲ್ಲ, ಮಾಡಿಲ್ಲ ಅಂತ ನೋಡಿ.
ಹಾಂ, ನೋಡಿಲ್ಲ ರೀ.
ಈಗ DC ಆಫೀಸ್ಗೆ ಬಂದಿರಲ್ಲಮ್ಮ, ಈಗೇನು DC ಮೇಡಮ್ಗೇನು ಭೇಟಿಯಾಗಿ ಮನವಿ ಕೊಟ್ಟು?
ನಾವು ಭೇಟಿಯಾಗೇ ಹೋಗ್ತೀವಿ ರೀ, ಎಷ್ಟೊತ್ತನ ಆಗಲ್ಲ ರೀ, ನಾವು ಭೇಟಿಯಾಗಿ ಹೋಗ್ತೀವಿ ರೀ.
ಹ್ಞೂ.
ಈಗ ಅಲ್ಲಿದ್ದ ಇಲ್ಲಿಗೆ ಬಂದು ಎಲ್ಲ ಅಂಗಡಿ ಬಂದ್ ಮಾಡ್ಕೊಂಡು ಈಗ ಮಾರೋರು ಮಾರಕತ್ತಾರ ರೀ. ನಮ್ಗೆ ಎಷ್ಟು ಕಷ್ಟ ಆಗಿರ್ಬೇಕು ರೀ. ಈಗ ಎಲ್ಲ ಮಾಲು ಅಂಗಡಿಯಾಗ ಇಟ್ಟು ಕೀಲಿ ಹಾಕ್ಯಂಡು ನಾವು ಬಂದೀವಿ ರೀ.
ಎಲ್ಲ ಮಾಲು ಅಂಗಡಿಯಾಗ ಇಟ್ಟು ಮುಚ್ಚಕತ್ತೀವಿ.
ಯಾದಗಿರಿ ಜಿಲ್ಲಾಧಿಕಾರಿ ಕಚೇರಿಗೆ ಬಂದಿರಲ್ಲ?
ನೋಡ್ರಿ, ಮುನ್ಸಿಪಾಲ್ಟಿಗೆ ಹೋಗಿ ಬಂದೀವಿ ರೀ, ಸ್ಟೇಷನ್ಗೆ ಹೋಗಿ ಬಂದೀವಿ ರೀ. ನಮ್ಗೇನು ಕೇವಲ್ರು. ಎಷ್ಟು ಸರಿ ಹೋಗಿ ಹೋಗಿ ಹಿಂದಕ್ಕೆ ಬರಕತ್ತೀವಿ. ಒಟ್ಟು ಕೇರ ಮಾಡವಲ್ರಿ.
ಹಾಂ, ಯಾವ ಊರದಮ್ಮ ಸಮಸ್ಯೆ?
ನಾವು ಸುರ್ಪುರದವ್ರಿ ನಾವು.
ಹಾಂ, ಏನಾಗ್ಯದಮ್ಮ ಸಮಸ್ಯೆ ಏನಾಗಿದೆ?
ಸಮಸ್ಯೆ ಅಂದ್ರೆ ದಾರಿ ದಾರಿಗೆ ಮಾರಕತ್ತಾರ. ನಾವು ಮಾರ್ಕೆಟ್ ದಾರಿ ದಾರಿಗೆ, ಬೀದಿಗೆ ಎಲ್ಲಿ ಬೇಕಲ್ಲೇ ಕುಂತು ಮಾರಕತ್ತಾರೆ.
ಹಾಂ.
ಹೋಗಿ ಹೋಗಿ 2 ವರ್ಷ ಆಯ್ತು ರೀ ಹೋಲಕತ್ತಿ. ಒಟ್ಟು ಕೇರ ಮಾಡವಲ್ರು. ಹೋಗೋದು ಬರೋದು ಹೋಗೋದು ಬರೋದು ಸಾಕು ಸಾಕಾಗಿ ರೀ. ಸುರ್ಪುರ ಮೇಡಮ್ ಬಲಕ್ಕೆ ಬರ್ಬೇಕಂತ ಬಂದೀವಿ ರೀ.
ಮಳಿಗೆಗೆ ವ್ಯಾಪಾರ ಆಗವಲ್ದು.
ಈಗ ಮುನ್ಸಿಪಾಲ್ಟಿಗೆ ನೀವು ಹೋಗಿ ಅರ್ಜಿ ಕೊಟ್ಟಿರ್ಬೋದಲ್ಲ?
ಅರ್ಜಿ ಕೊಟ್ಟಿವಿ, ಪೊಲೀಸ್ ಸ್ಟೇಷನ್ ಕೊಟ್ಟಿವಿ ರೀ, ML Saheb ಕೊಟ್ಟು ಬಂದೀವಿ.
ಹಾಂ, ಏನಂತಾರೆ ಅವ್ರು?
ಆಯ್ತು ಮಾಡ್ತೀವಿ ಅಂತಾರೆ, ಚೂ ಚೂ ಅಂದ್ರೆ ಓಡೋಗಿ ಬಿಡ್ತಾರೆ, ಮತ್ತೆ ಕೊಡ್ತಾರೆ.
ಹಾಂ.
ವಿಷಯ ನಡೋದು ನೋಡಿ. ಒಟ್ಟು ಕಂಟಿನ್ಯೂ ಮಾಡ್ಬೇಕು ಅವರು.
ಏನಿಲ್ರಿ, ಅವ್ರು ಬರೋತನ ಅದು.
ಅಂಗಡಿಗಳು
ಅವರು ಕಂಟಿನ್ಯೂ ಮಾಡಕ್ಕೆ ಕಂಟಿನ್ಯೂ ಲೇಡೀಸ್ ಪೊಲೀಸನ ಇಡ್ಲಿ, ತಾವೇ ನಿಂತ್ರೆ ಡ್ಯೂಟಿ ಮಾಡಿದ್ರೆ ಎಲ್ಲ ಕರೆಕ್ಟ್ ಆಗ್ತಾರೆ. ಮಾಡವಲ್ರು ಅವ್ರು ಒಟ್ಟ.
ಹಾಂ.
ಏನೋ ಹೋಗಿ ಫೋನ್ ಬರ್ತಾ ಅದು ಬರ್ತಾ ಅಂತ ಅಂತಾರೆ, ತಕೊಂಬಿಡ್ತಾರೆ ಒಟ್ಟ.
ಇಷ್ಟಿಷ್ಟು ಕೊಟ್ಟಿವಿ ಅಂಗಡಿ ಬಾಡಿಗೆ, ಇಷ್ಟಿಷ್ಟು ರೊಕ್ಕ ತಗೊಂಡು.
ಹಾಂ, ಅಂಗಡಿ ಬಾಡಿಗೆ ಕೊಟ್ಟಿವಿ, ಎಲ್ಲ ಮಾಲ್ ತೊಗೊಂಡ್ ತೊಗೊಂಡ್ ಲಾಸ್ ಮಾಡ್ಕತ್ತೀವಿ. ಒಂದು ದುಡ್ಡಿನ ವ್ಯಾಪಾರ ಇಲ್ರಿ.
ಹಾಂ.
ಸುಮ್ಮನೆ ಕುಂದ್ರಕತ್ತಿ, ನಿದ್ದೆ ಬರಕತ್ತಿ. ವ್ಯಾಪಾರ ಮಾಡಕ್ಕೆ ಕುಂತ 50-60 ಸಾವಿರ ರೂಪಾಯಿ ಮಾಲ್ ತೊಗೊಂಡ್ ಕುಂತ ಗೀಸ್ ನಿದ್ದೆ ಮಾಡಕತ್ತಿ.
ಇದೇ ಸಂದರ್ಭದಲ್ಲಿ ವಿಜಯ್ ಕುಮಾರ್ ಮಗದಂಪುರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಜಯ ಕರ್ನಾಟಕ ಸಂಘಟನೆ ಶಿವರಾಜ್ ಗುತ್ತೇದಾರ್, ವಿಜಯ್ ಜಾಧವ್ ಹಾಗೂ ಅನೇಕ ಸಂಘಟನೆ ಕಾರ್ಯಕರ್ತರು ಹಾಜರಿದ್ದರು.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.